ಹೇ ಸೊಡಬುಟ್ಟಿ ಪುಟ್ಟಿ ಅಕ್ಕ ಆಂಟಿ ತಾತ, ಕಮ್ here.
ಏನೇ ಅದು ಬೆಳಗ್ಗೆನೆ ನಟ್ಟು ಬೋಲ್ಟ್ ಎಲ್ಲ ಕಳೆದೋಯ್ತಾ? ಯಾಕೆ ಹಿಂಗ್ ಆಡ್ತೀಯಾ?
ನಟ್ಟು ಬೋಲ್ಟು ಅಲ್ಲ, ಬ್ರೇಸ್ಲೆಟ್ ಮಾಮ್ ಪ್ರೆಸೆಂಟ್ ಮಾಡ್ತು.
ಅದಕ್ಕೆ ಫಿಕ್ಸ್ ಬಂದಾಗ ಆಡ್ತಿದ್ಯಾ ನೀನು? ತೋರ್ಸದನ್ನ. ಹೇ ನಿಂತ್ಕೊಳ್ಳೆ. ಏಯ್ ಏಯ್, ಇದೆಲ್ಲಿಂದ ಸಿಕ್ತು ನಿಂಗೆ?
ಓಹೋ, ಈ ಮನೆಯವ್ರು ಆ ಮನೆಗೆ ಹೋಗ್ಬಾರ್ದು, ಆ ಮನೆಯವ್ರು ಈ ಮನೆಗೆ ಬರ್ಬಾರ್ದು ಅಂತ ರೂಲ್ಸ್ ಹಾಕಿದ್ ನೀವೇ ಈಗ.
ಈಗ ನಾನ್ ಡ್ಯೂಟಿ ಮೇಲೆ ಬಂದಿದ್ದೀನಿ, ಎಲ್ಲಿ ಸಿಕ್ತು ಅಂತ ನಿಜ ಹೇಳು.
ಅರ್ರರ್ರರ್ರೇ, ನಾನೇನೋ ಕಳ್ತನ ಮಾಡ್ದಾಗೆ ನನ್ನನ್ನು ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ವಿಚಾರಣೆ ಮಾಡಿದಾಗ ದಬಾಯಿಸ್ತಿದ್ರಲ್ಲ.
ಕೇಳಿದ್ದಕ್ಕೆ ಜವಾಬ್ ಕೊಡು, ಎಲ್ಲಿ ಸಿಕ್ತು ನಿನ್ಗಿದು?
ಕುಂದಾಪುರ್ಗೆ ಹೋಗಿದ್ನಲ್ಲ, ಅಲ್ಲಿ ಬಸ್ ಮಿಸ್ ಆಗೋಯ್ತು, ನಡ್ಕೊಂಡು ಹೋಗ್ತಿದ್ದೆ, ಅಲ್ಲಿ ಬಿದ್ದಿತ್ತು.
ನೀನ್ ತಗೊಂಡ್ ಬಂದೆ?
ಇಲ್ಲ, ಎತ್ಕೊಂಬಂದ್.
ತಮಾಷೆ ಮಾಡ್ಬೇಡ. ಈ ಬ್ರೇಸ್ಲೆಟ್ಗೆ ಎಷ್ಟೊಂದು ಬೆಲೆ ಇದೆ ಅಂತ ನಿನಗೇನು ಗೊತ್ತು?
ಗೊತ್ತಿದ್ದಕ್ಕೆ ಎತ್ಕೊಂಬಂದಿದ್ದು, ಬಿಟ್ ಬರಕ್ ನಾನೇನ್ ದಡ್ಡನ?
ಒಬ್ರು ಕಳ್ಕೊಂಡ ವಸ್ತುನ ಅವ್ರಿಗೆ ಸೇರಿಸ್ಬೇಕು ಅನ್ನೋದು ಗೊತ್ತಿಲ್ವೇನೋ ನಿಂಗೆ?
ಕಳ್ಕೊಂಡವನ್ ಸಿಕ್ಕಿದ್ರೆ ತಾನೆ ಅದನ್ನ ವಾಪಸ್ ಕೊಡಕ್ಕೆ. ಅದು ಸರಿ, ಯಾವನೋ ಕಳ್ಕೊಂಡಿದ್ ಬ್ರೇಸ್ಲೆಟ್ಗೆ ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ತಗೋತಿದ್ಯಾ?
Shut up, it's none of your business. ಇದು ಎಲ್ಲಿ ಸಿಕ್ತು ಅಂದ್ರೆ ನೀನು?
ಅದೇ ಬೈಂದೂರ್ ಬಸ್ ಸ್ಟಾಪ್ ಇಂದ 2 ಕಿಲೋಮೀಟರ್ ದೂರದಲ್ಲಿ ಒಂದು ಕಾಡ್ ರಸ್ತೆ ಇದೆಯಲ್ಲ, ಅಲ್ಲಿ.
Okay.
Hello, control room.
Vijayalakshmi
Madam, ಮಗು ಇನ್ನ ಸ್ಕೂಲಿಂದ ಬಂದಿಲ್ಲ.
ಏನು, ಮಗು ಇನ್ನು ಮನೆಗೆ ಬರ್ಲಿಲ್ವಾ?
ಹೌದು ಮೇಡಮ್.
ನಾನೀಗ ಬರ್ತಿದ್ದೀನಿ. Excuse me madam, UKGಯಲ್ಲಿ ರೇಖಾ ಅನ್ನೋ ಹುಡುಗಿ
ಆಗ್ಲೇ ಎಲ್ಲಾ ಮಕ್ಳು ಹೊರಟೋದ್ರು.
ನೋಡಿ, ಸ್ಕೂಲ್ ಹತ್ರನೂ ಮಗು ಇಲ್ಲ, ಇಲ್ಲೂ ಇಲ್ಲ ಅಂತೀರಾ, ಎಲ್ಲೋಗಿರ್ಬೋದು?
ಗೊತ್ತಿಲ್ಲ. ಎಲ್ಲ ಮಕ್ಕಳು ಬಂದಾಯ್ತು, ನಿಮ್ ರೇಖಾ ಮಾತ್ರ ಬಂದಿಲ್ಲ ಅಂತ ಫೋನ್ ಮಾಡ್ದೆ.
ವಿಜಿ ಬಂದ್ಯಮ್ಮ, ಕೈಕಾಲ್ ತೊಳ್ಕೊಂಡ್ ಬಾಮ್ಮ, ಊಟ ಮಾಡೋವಂತೆ. ಊಟ ಅಮ್ಮ?
ನಂಗೆ ಊಟ ಬೇಡ.
ಅಲ್ಲಮ್ಮ, ಒಳ್ಳೆ ಅಡ್ಗೆ ಮಾಡು ಅಂತ ನೀನೇ ಹೇಳ್ಬಿಟ್ಟು ಹೋದ್ಯಲ್ಲಮ್ಮ.
ನನ್ ಸ್ವಲ್ಪ ಒಂಟಿಯಾಗ್ಬಿಡ್ತೀಯಾ? ಮಗು ಸಿಕ್ಲಿಲ್ಲ ಅಂತ ನಾನೇ ಟೆನ್ಷನ್ ಅಲ್ಲಿ ಇದ್ದೀನಿ, ನೀನ್ ಬೇರೆ.
ಅಲ್ಲಮ್ಮ, ಯಾರ್ದೋ ಮಗು ಕಳ್ದು ಹೋಗಿದ್ದಕ್ಕೆ ನೀನ್ ಯಾಕಮ್ಮ ತಲೆ ಕೆಡ್ಸ್ಕೊಳ್ತೀಯ?
ಅಯ್ಯೋ ಹೋಗಮ್ಮ, ಮಗು ಯಾರ್ದೇ ಆಗ್ಲಿ ಜವಾಬ್ದಾರಿ ನಂದು ತಾನೆ, ತಲೆ ತಿನ್ಬೇಡ, ಹೋಗಮ್ಮ ಇಲ್ಲಿಂದ.
ದುಡಿಯೋಳು, ಬಡ್ಸು ಅಂದ್ರೆ ಬಡ್ಸ್ಬೇಕು, ಬೇಡ ಅಂದ್ರೆ ಬೇಡ, ಇನ್ನೇನ್ ಮಾಡೋದು?
ಮಮ್ಮಿ, ಮಮ್ಮಿ, ನಾನು ಎಲ್ಲಿದ್ದೀನಿ?
ರೇಖಾ, ರೇಖಾ, ನನ್ ಮರಿ, ನನ್ ಚಿನ್ನ ಮರಿ. ಅಮ್ಮನ್ ಬಿಟ್ಟೆಲ್ಲ ಹೋಗೋದೆ, ಸ್ಕೂಲ್ ಬಿಟ್ಟು ಎಲ್ಲೋದೆ ನೀನು? ನಿನ್ನ ಯಾರಾದ್ರೂ ಎತ್ಕೊಂಡು ಹೋಗ್ಬಿಟ್ರಾ? ರೇಖಾ, ನೀನ್ ಈ ಮನೆಗೆ ಹೇಗ್ ಬಂದೆ?
ಆ ಮಾಮ ಕರ್ಕೊಂಡ್ ಬಂದ್.
ಅಕ್ಕ, ಒಂದ್ ಹೆಣ್ಣು ಒಬ್ಬನ ಮನಸ್ಸು ಕೊಟ್ಟು ಅವನಿಂದ ಒಂದ್ ಮಗು ಆದ್ಮೇಲೇನು ಇನ್ನೊಬ್ಬನ ಮದುವೆ ಆಗಕ್ಕೆ ಒಪ್ಕೋತಾಳ ಅಂತ ನೋಡಕ್ಕೇನೆ ಅವತ್ ಗಂಡ್ ಕರ್ಸಿ ನಿನ್ನನ್ನು ನೋಡು ಅಂತ ಹೇಳಿದ್ದು. ಆದ್ರೆ ಹೆಣ್ಣು ನಮ್ ರಾಜಿನೇ ಅಂತ ಅವ್ರು ಹೇಳಿನೇ ಕರ್ಕೊಂಬಂದೆ. ಅಕ್ಕ, ನಾನು ಈ ಊರಿಗೆ ಬಂದಿದ್ದ ದಿನಾನೇ ನನಗೆ ಗೊತ್ತಾಯ್ತು ನಿನಗೊಂದು ಮಗು ಇದೆ ಅಂತ. ನಾನ್ ಬರ್ತಿದ್ದ ಆಟೋನ ನೀನು ಪೊಲೀಸ್ ಜೀಪ್ ಓವರ್ಟೇಕ್ ಮಾಡ್ತು. ಜೀಪಲ್ಲಿ ನೀನಿದ್ದಿದ್ದನ್ನ ನಾನ್ ನೋಡ್ದೆ, ಆದ್ರೆ ಆಟೋಲ್ ನಾನಿದ್ದಿದ್ದನ್ನ ನೀನ್ ನೋಡ್ಲಿಲ್ಲ. ಸರಿ, ಎಲ್ಲೋ ಡ್ಯೂಟಿ ಮೇಲೆ ಹೋಗ್ತಿರ್ಬೋದು ಅಂತ ಹೇಳ್ಬಿಟ್ಟು ಸುಮ್ನೆ ಆಗ್ಬಿಟ್ಟೆ. ಶಿಶು ವಿಹಾರದ ಹತ್ರ ನಿನ್ ಜೀಪ್ ನಿಂತಿರೋದನ್ನ ನೋಡ್ದೆ. ಅಫಿಷಿಯಲ್ ಆಗಿ ನೀನೇನಾದ್ರೂ ಬಂದಿರ್ಬೋದು ಅಂತ ಅನ್ಕೊಂಡೆ. ಆದ್ರೆ ನೀನ್ ಆಕೆ ಹತ್ರ ಮಾತಾಡ್ಸಿದ ರೀತಿ ನೋಡಿ ನನಗ್ ಡೌಟ್ ಬಂತು. ನಿನ್ ಜೀಪಲ್ಲಿ ವಾಪಸ್ ಹೋದ್ಮೇಲೆ ಮೆತ್ತಗೆ ಆಕನ ವಿಚಾರಿಸ್ದೆ. ನನಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಲು. ಸ್ವಲ್ಪ ದಬಾಯಿಸ್ದೆ, ಪಾಪ ಎಲ್ಲ ಬಾಯ್ ಬಿಟ್ಬಿಟ್ಲು. ನಾನ್ ನಿನ್ ಬಗ್ಗೆ ಅಲ್ಲಿ ಬಂದು ವಿಚಾರಿಸಿದ್ದು ಅಥವಾ ಮಗು ಬಗ್ಗೆ ಆಕೆ ಹೇಳಿದ್ದು ಯಾರಿಗೂ ಹೇಳ್ಬಾರ್ದು ಅಂತ ಹೆದರ್ಸ್ದೆ.
ನಿನ್ನ ಹಳೆ ಕತೆನ ಕೆದ್ಕೋಕ್ಕಾಗ್ಲಿ ಅಥವಾ ನಿನ್ನನ್ನು ಅವಮಾನ ಮಾಡೋಕ್ಕಾಗ್ಲಿ ಮಗುನ ನಾನು ಇಲ್ಲಿ ಕರ್ಕೊಂಡ್ ಬಂದಿಲ್ಲ. ಹಾಗಾಗಿ ಮಗುನ ನೋಡಕ್ ಸ್ಕೂಲ್ ಹತ್ರ ಹೋಗ್ತಿದ್ದೆ. ಇವತ್ತು ಹೋದಾಗ
ಜೀವನದಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ವೀಕ್ನೆಸ್ ಇರುತ್ತೆ. ಆ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಲಕ್ಷ್ಮಿ ಬಹಳ ಸ್ಟ್ರಿಕ್ಟ್ ಆಫೀಸರ್. ಅದಕ್ಕೆ ಅವಳು ವೀಕ್ನೆಸ್ ದೊಡ್ಡದು. ತಂದೆ ಅನ್ನೋ ಐಡೆಂಟಿಫಿಕೇಶನ್ ಇಲ್ಲದೆ ಹುಟ್ಟಿರೋ ಮಗುನ ಯಾರಿಗೂ ಗೊತ್ತಿಲ್ಲದೆ ಇಲ್ಲಿ ಓದಿಸ್ತಾ ಇದ್ದಾಳೆ. ಆ ಮಗುನ ಎತ್ಕೊಂಡೋಗಿ ಕೈ ಕಾಲು ಮುರಿದ್ರೆ ಆ ವಿಜಯಲಕ್ಷ್ಮಿ ಅಹಂಕಾರ ಅಡಗುತ್ತೆ. ಆ ಗೊತ್ತಾಗುತ್ತೆ <laughs> ನಾವ್ಯಾರು ಏನು ಅಂತ.
ಮುಂದೆ ರೋಡೇ ಇಲ್ಲ.
ಹಿಂದಕ್ಕೆ ತಗೋ.
ದೇವರು ದೊಡ್ಡವನು, ಮಗುಗೇನಾಗ್ಲಿಲ್ಲ. ಒಳಗ್ ಬಾಕ. ಈ ಮಗು ತಂದೆ ಯಾರು ಅಂತ ನಾನು ಕೇಳಲ್ಲ, ನನಗ್ ಗೊತ್ತು, Ashok Rao. Hi Ashok.
Hi Subhash, how are you?
Fine, sit down.
Thank you. What a surprise to see you here.
Arre, it's a surprise for me also. ಹೌದು, ಏನಿಲ್ಲಿ?
ಊಟ ಮಾಡಕ್ ಬಂದೆ.
ಬಾಂಬೆಗೆ ಯಾಕೆ ಬಂದೆ ಅಂತ ಕೇಳಿದೆ.
ಆಸ್ ಯೂಶುವಲ್ ಒಂದ್ ಕೇಸ್ ಇನ್ವೆಸ್ಟಿಗೇಟ್ ಮಾಡಕ್ ಬಂದಿದ್ದೀನಿ.
ಅಚ್ಚಾ ಅಚ್ಚಾ, ಬೇಡ scotch?
No, I am on duty.
Solid, ಒಂದ್ ಸ್ಕಾಚ್.
Subhash please.
Wow, ಏನ್ ಅಶೋಕ್, ಬಾಂಬೆಗೆ ಬಂದ ಮೇಲೆ ಹೊಸ ಶೋಕ್ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ಯಾ? ಬ್ರೇಸ್ಲೆಟ್ ಹಾಕೊಂಡ್ಬಿಟ್ಟಿದ್ಯಾ?
ಇದು ನಾನು ಉಡ್ಬಿ ಕೊಟ್ಟಿದ್ದು.
ಓಹೋ,
ನಾವಿಬ್ರು ಮದ್ವೆ ಮಾಡ್ಕೋಬೇಕು ಅಂತಿದೀವಿ.
ವಿಜಿ?
ಹೌದು, ವಿಜಯಲಕ್ಷ್ಮಿ ಅಂತ. ಬೆಂಗಳೂರಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಿದ್ದಾಳೆ.
Vijayalakshmi police department. Oh my god.
ಯಾಕೆ?
ವಿಜಯಲಕ್ಷ್ಮಿ ಯಾರು ಅಲ್ಲ, ನಾನು ಒಡ ಹುಟ್ಟಿದ ಅಕ್ಕ.
ವಾಟ್?
ಅವನ ಮುಗ್ಧ ನಡವಳಿಕೆ ನೋಡಿ, ಅವನೊಬ್ಬ ಜೆಂಟಲ್ಮನ್. ನನ್ನನ್ನು ಮದುವೆ ಆಗ್ತಾನೆ ಅಂತ ನಾನು ನಂಬುದೆ. ಹೆಜ್ಜೆ ಹೆಜ್ಜೆಗೂ ಕಣ್ಣಲ್ಲಿ ಕಣ್ಣಿಟ್ಟು ನಡೀತು ನಾನು ಅವನ ನಟನೆ ಮುಂದೆ ಕುರುಡಿ ಆಗ್ಬಿಟ್ಟೆ. ಈಗ ನಿಮ್ಗೆಲ್ಲರ ಮುಂದೆ ಆಸೆಗಳಾಗಿ ನಿಂತಿದ್ದೀನಿ.
ಅವನೊಬ್ಬ ರಾಕ್ಷಸ ಸುಭಾಷ್. ಆವತ್ತು ನನ್ ಬಿಟ್ಟು ಹೋದವನು ಇವತ್ತು ತನಕ ಎಲ್ಲಿದ್ದಾನಂತ ಪತ್ತೇನಿಲ್ಲ. ನನ್ನ ಹಾಗೆ ಇನ್ನು ಎಷ್ಟೊಂದು ಜನನ ಮೋಸ ಮಾಡಿದಾನು ಸ್ಕೌಂಡ್ರು.
ಅಶೋಕರಾವ್ ಅಂತವನಂತ ನನಗೇನು.
ನಿನ್ ಗೊತ್ತಿಲ್ಲ.
ಆಯ್ತು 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 ಆಯ್ತು, ಬಿಟ್ಬಿಡು, ಆ ಕತೆ ಇರ್ಲಿ. ಅಕ್ಕ, ನಾನ್ ತಂದಾಕ್ತೀನಿ ನೀವು ತಿಂದಾಕಿ ಅಂತ ಹೇಳೋ ನೀನು ಇಷ್ಟು ದೊಡ್ಡ ಸಂಸಾರನ ರಾತ್ರಿ ಹಗಲು ಕಷ್ಟಪಟ್ಟು ದುಡ್ದು ಅಕ್ಕರೆಯಿಂದ ನೋಡ್ಕೊಳ್ತಿರೋ ನೀನು, ನೀನ್ ಹೆತ್ತ ಮಗುನ ಯಾರ್ದೋ ಮನೇಲಿ ಬಿಟ್ಟು ಸಾಕ್ತಿದ್ಯಲ್ಲ, ಯಾಕೆ ಈ ಸಮಾಜಕ್ಕೆ ಹೆದರ್ಕೊಂಡು?
ಇಲ್ಲ, ಸಮಾಜಕ್ಕೆ ಎದುರೋಳು ನಾನಲ್ಲ. ನಾನು ಎದುರೋಳಾಗಿದ್ರೆ ಇವಳನ್ನ ಇರ್ತಿರ್ಲಿಲ್ಲ 2 ತಿಂಗಳಲ್ಲಿ. ವೆರಿ ಸಾರಿ ಸುಭಾಷ್, ನಾನು ಹೆದರಿದ್ದಲ್ಲ ನನ್ನ ಈ ಸಂಸಾರ ನೋಡಿ. ಮದ್ವೆ ಆಗ್ಬೇಕಾದ ಇಬ್ಬರು ತಂಗಿರು, ವಯಸ್ಸಾದವರು, ಇವರೆಲ್ಲ ನನ್ನ ಪರಿಸ್ಥಿತಿ ಹೇಗೆ ಅರ್ಥ ಮಾಡ್ಕೋತಾರೋ ಏನೋ ಅನ್ನೋ ಹೆದರಿಕೆಯಲ್ಲಿ ನಾನು ನನ್ನ ಮಗುನ ನಾನೇ ದೂರ ಮಾಡ್ಕೊಂಡು ಹುಚ್ಚ ಕೆಲಸ ಮಾಡ್ಬಿಟ್ಟೆ ಕಣು.
ಹೌದು, ನೀನ್ ಹುಚ್ಚ ಕೆಲ್ಸದಿಂದ ಏನು ಗೊತ್ತಿಲ್ದಿರೋ ಮಗು ಬಲಿಯಾಗ್ಬೇಕು. ಈ ಮಗುಗಂತೂ ತಂದೆ ಪ್ರೀತಿ ಇಲ್ಲ. ಬೇಡ ಬೇಡ ಬಿಟ್ಬಿಡು. ಯಾಕೆ ತಾತ ಇಲ್ವಾ, ಅಮ್ಮ ಇಲ್ವಾ, ಅಜ್ಜಿ ಇಲ್ವಾ? ಅಕ್ಕ, ನೀನ್ ಹೊಡ ಹುಡ್ತವನು ನಾ, ನೀನ್ ರಕ್ತ ಹಂಚ್ಕೊಂಡು ಹುಟ್ರೋ ನಾನಿಲ್ವಾ? ನನ್ನನ್ ಮರ್ಸ್ಬಿಟ್ಟಿ ಅಕ್ಕ.
ಸುಭಾಷ್,
ಅಕ್ಕ, ನಿನಗ್ ಕಷ್ಟ ಬಂದ್ರೆ ನಾನ್ ನೋಡ್ಕೊಂಡು ಸುಮ್ನೆ ಇರ್ತೀನ? ಈ ಮಗುನ ನಾನ್ ನೋಡ್ಕೋತೀನಕ್ಕ, ನಾನ್ ಸಾಕ್ತೀನಕ್ಕ. ಅಜ್ಜಿ ಬಂದ್ ಮಗುನ್ ಕರ್ಕೊಂಡು ಹೋಗು.
ಅಜ್ಜಿ ನನ್ನ ಕ್ಷಮಿಸ್ಬಿಡಿ, ನಾನ್ ತಪ್ಪು ಮಾಡ್ಬಿಟ್ಟೆ. ಯಾಕಮ್ಮ ಹೀಗ್ ಮಾಡ್ದೆ? ಇದು ನಮ್ಮ ವಂಶದ ಕುಡಿಯಮ್ಮ, ವಂಶದ ಕುಡಿ. ಅಯ್ಯೋ ನನ್ ಕಂದ.
ಅಕ್ಕ ಅಳ್ಬೇಡಕ್ಕ.
ಸುಭಾಷ್, ನಿನ್ ವಯಸ್ಸು ನನಗ್ ಚಿಕ್ಕವನಾದ್ರೂ.
ಏ ಅಕ್ಕ, ಏನಿದು?
Thank you Subhash.
ಆಯ್ತು ಆಯ್ತು.
ಇದಾಗೆ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಕೇಳ್ತಾ ಇದ್ದೀರಾ, ಅದು ಕುಂದಾಪುರಕ್ಕೆ. Any strong reason?
ಆ ತರ ಎಲ್ಲ ಏನಿಲ್ಲ ಸರ್, ಪ್ರಮೋಷನ್ ಆದಾಗಿಂದಲೂ ಒಂದೇ ಕಡೆ ಇದ್ದೀನಲ್ಲ ಅಂತ.
ಫಾರ್ your information, ಆ ಡಿವಿಷನಲ್ ಆಫೀಸರ್ ಪೋಸ್ಟ್ ಯಾವಾಗಲೂ ವೇಕೆಂಟ್ ಆಗಿರುತ್ತೆ. ಅದರಲ್ಲೂ ಈಗ ಅಲ್ಲಿರೋ ಆಫೀಸರ್ ಮಿಸ್ಟರ್ ಶಿವಕುಮಾರ್ ಬಹಳ ಒರಟು ಮನುಷ್ಯ. ಅವರೇ ಟ್ರಾನ್ಸ್ಫರ್ ಆದ್ರೆ ಸಾಕು ಅಂತ ಕಾಯ್ತಿದ್ದಾರೆ.
ನನಗೆ ಅರ್ಥ ಆಗ್ತಿದೆ ಸರ್, ಆ ಡಿವಿಷನ್ ಅಲ್ಲಿ ರೌಡಿ ಎಲಿಮೆಂಟ್ಸ್ ಜಾಸ್ತಿ ಆಗ್ತಿದೆ ಅಂತೆ.
You are right. ಒಬ್ಬ ಗಂಡಸಿ ಟ್ರಾನ್ಸ್ಫರ್ ಕೇಳ್ತಿದ್ದಾರೆ ಅಂದ್ಮೇಲೆ.
ಎಕ್ಸ್ಕ್ಯೂಸ್ ಮೀ ಸರ್, ಈ ಉದ್ಯೋಗದಲ್ಲಿ ಗಂಡಸು ಹೆಂಗಸು ಅನ್ನೋ ವ್ಯತ್ಯಾಸ ಎಲ್ಲಿದೆ? ಅವ್ರಿಗೆ ಕಷ್ಟ ಅನಿಸಿರ್ಬೋದು, ಆದ್ರೆ ನಂಗೆ ಹಾಗ ಅನ್ನಿಸ್ತಾ ಇಲ್ಲ.
ವೆಲ್, ನಿಮಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಅಂದ್ರೆ mutual transfer is very easy. ಇವತ್ತೇ ನಿಮ್ ಕೇಸ್ ರೆಕಮೆಂಡ್ ಮಾಡ್ತೀನಿ. ಆರ್ಡರ್ಸ್ ಪಾಸ್ ಆದ್ಮೇಲೆ you can report for the duty.
Thank you very much sir.